Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ಹೊಚ್ಚ ಹೊಸ ರೆಸಿಪಿನ ಅಂತಲೇ ಹೇಳ್ಬೋದು. ಯಾವ ಥರಪ್ಪ ಅಂದರೆ, ನೋಡಿ, ಇಲ್ಲಿ ಆಲೂಗಡ್ಡೆ ನಾನು ಸಿಪ್ಪೆ ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಆಲೂಗಡ್ಡೆ ಸಿಪ್ಪೆ ತೆಗೆದು ಇದು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ನಾನು ಆಲೂಗಡ್ಡೆ ಬಳಸ್ಕೊತಾ ಇಲ್ಲ, ಸಿಪ್ಪೆಯಿಂದ ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆಲೂಗಡ್ಡೆ ಸಿಪ್ಪೆ ನಾವು ಬೀಸಾಡೋಕ್ಕಿಂತ ಈ ಥರ ನೋಡಿ, ಬೇಯಿಸೋಕ್ಕಿಂತ ಮುಂಚೆನೇ ನಾವು ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲೂಗಡ್ಡೆಯಿಂದ ಏನಾದರೂ ರೆಸಿಪಿ ಅಥವಾ ಅಡುಗೆ ಮಾಡ್ತೀನಿ ಅಂದರೆ ಸಿಪ್ಪೆ ಈ ಥರ ಎತ್ತಿಟ್ಟು ಮಕ್ಕಳಿಗೆ ಮಾಡಿಕೊಡಿ. ಪದೇ ಪದೇ ಕೇಳ್ತಾರೆ ಫ್ರೆಂಡ್ಸ್, ಇದು ಏನಂತ ನೀವು ನೋಡ್ಬೋದು. ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನಾನು ಇಲ್ಲಿ ಏನು ಮಾಡಿದ್ದೀನಿ, ಒಂದು 3 ಆಲೂಗಡ್ಡೆ ಕ್ಲೀನ್ ಮಾಡಿ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿಟ್ಟಿದ್ದೇನೆ. ಈಗ ಇದನ್ನು ಒಂದೊಂದೇ ನಾನು ಸಿಪ್ಪೆ ತಗೋತೀನಿ. ಈ ಸಿಪ್ಪೆದಿಂದನೇ ನಾನೀಗ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ನೋಡಿ, ಸಿಪ್ಪೆಗಳನ್ನು ನಾವು ಈ ಥರ ಸಿಪ್ಪೆ ತೆಗಿತೀವಲ್ಲ, ನಾನು ಈ ಸಿಪ್ಪೆನ ಬಿಸಾಕಲ್ಲ, ಈ ಸಿಪ್ಪೆದಿಂದನೇ ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಈ ಸಿಪ್ಪೆಗಳು ನಾವು ಬಿಸಾಡಬರೋ ಬೇಡ. ಹಾಗಾಗಿ ಇದು ಆಲೂಗಡ್ಡೆಯಿಂದ ನಾನು ಏನು ಮಾಡಲ್ಲ, ಆಲೂಗಡ್ಡೆ ಎತ್ತಿಟ್ಕೋತೀನಿ ಫ್ರೆಂಡ್ಸ. ಈ ಸಿಪ್ಪೆಯಿಂದನೇ ನಾನೀಗ ನಿಮಗೆ ರೆಸಿಪಿ ಮಾಡಿ ತೋರಿಸ್ತೀನಿ. ಇದು ಸಿಪ್ಪೆ ಎಲ್ಲ ಇದರಿಂದ ನೀಟಾಗಿ ಆಲೂಗಡ್ಡೆಯಿಂದ ತಕ್ಕೊಂಡ್ಬಿಡ್ತೀನಿ ನೋಡಿ, ಚೆನ್ನಾಗಿ ಈ ಥರ ನಿಮಗೆ ಹೇಗೆ ಬೇಕೋ ಆ ಥರ ಸ್ವಲ್ಪ ಉದ್ದವಾಗಿ ತೆಗೀರಿ. ತೆಗೆಯುವಾಗ ಒಂದೊಂದು ಕಡೆ ಸೈಡಿಗೆ ಬರುತ್ತೆ, ಇಲ್ಲ ಅಂತಲ್ಲ, ಉದ್ದ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅಂಥೇಳಿ ಅಷ್ಟೇ. ಈ ಥರ ಈಗ ನಾನು 3 ಆಲೂಗಡ್ಡೆದು ನೀಟಾಗಿ ಬಿಡಿಸ್ಕೊಂಡಿಟ್ಕೋತೇನೆ. ನೋಡಿ, ಇಲ್ಲಿ ಸಿಪ್ಪೆಗಳನ್ನು ಈ ಥರ ಎಲ್ಲ ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಆಲೂಗಡ್ಡೆ ನಿಮಗೆ ಅದಕ್ಕಾದ್ರೂ ಯೂಸ್ ಆಗುತ್ತೆ. ನಾನೀಗ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾದಿದೆ ಆಲ್ರೆಡಿ. ಇಲ್ಲಿ ಸಿಪ್ಪೆಗಳನ್ನು ಒಂದೊಂದಾಗಿ ಬಿಡಿಸಿ ಹಾಕೋತಾ ಹೋಗ್ತೇನೆ. ಎಲ್ಲ ಒಟ್ಟಿಗೆ ಹಾಕಿದರೆ ಅಂಟ್ಕೋತವೆ, ಒಂದೊಂದು ಹಾಕಿ ಈ ಥರ ನೋಡಿ. ಇವು ಒಂಥರ ಟೇಸ್ಟಿಯಾಗಿರುವಂಥ ಕುರ್ಕುರ್ ತಿಂಡಿನೇ ಆಗ್ತದೆ ಫ್ರೆಂಡ್ಸ. ನೋಡಿ ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹಸಿ ಇರ್ತದಲ್ಲ ಇದು, ಗರಿ ಗರಿ ಆಗೋವರೆಗೆ ನಮಗೆ ಫ್ರೈ ಮಾಡಬೇಕಾಗತ್ತೆ. ಯಾರಾದರೂ ನೀವು ಆಲೂಗಡ್ಡೆ ಸಿಪ್ಪೆ ಬಿಸಾಡಬೇಡಿ, ಕ್ಲೀನ್ ಮಾಡಿ ತೊಳ್ಕೊಳ್ಳಿ, ಮಣ್ಣೆಲ್ಲ ಇರುತ್ತೆ. ಒಂದು 5ರಿಂದ 10 ನಿಮಿಷಗಳ ಕಾಲ ಆಲೂಗಡ್ಡೆಯನ್ನು ನೆನೆ ಇಟ್ಕೊಳ್ಳಿ ನೀರಲ್ಲಿ, ಅದು ಮಣ್ಣೆಲ್ಲ ಬಿಡುತ್ತೆ. ನಾನು ಹಾಗೆ ಮಾಡಿದ್ದು ನೋಡಿ, ಕ್ಲೀನ್ ಮಾಡಿ ತೊಳೆದು ಈ ಥರ ಈಗ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಸಿಂಪಲ್ಲಾಗಿ. ಮತ್ತು ಆಲೂಗಡ್ಡೆ ಸಿಪ್ಪೆ ಆಲ್ಮೋಸ್ಟ್ ನಾವು ಎಲ್ಲರೂ ಬಿಸಾಕ್ತೀವಿ, ಬಿಸಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರತ್ತೆ.
ನೋಡಿ, ಇದು ಇನ್ನೂ ಫ್ರೈ ಆಗಬೇಕು, ಗರಿ ಗರಿಯಾಗಿ ಬರಬೇಕು ನಮಗೆ. ನೋಡಿ, ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನ ತಕ್ಕೊಂಡ್ಬಿಡ್ತೇನೆ ನಾನು. ನೋಡಿ, ಗರಿ ಗರಿಯಾಗಿರುವಂಥ ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಟಿಶ್ಯೂ ಪೇಪರ್ ಮೇಲೆ ಹಾಕೋತೀನಿ. ಸ್ವಲ್ಪ ಎಣ್ಣೆ ಎಲ್ಲ ಬರುತ್ತಲ್ಲ, ಅದಕ್ಕಾಗಿ ಟಿಶ್ಯೂ ಪೇಪರ್ ಮೇಲೆ ಹಾಕಿಟ್ಕೋತೀನಿ ಇದೆಲ್ಲವನ್ನು. ಈಗ ತುಂಬ ಟೇಸ್ಟಿಯಾಗಿರುವಂಥ ಚಿಪ್ಸ್ ಈಗ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸೈಡ ಎತ್ತಿಟ್ಕೋತೀನಿ ಫ್ರೆಂಡ್ಸ್ ಇದನ್ನೀಗ. ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೇನೆ. ಪ್ಲೇಟಿಗೆ ನಾನಿಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಮ್ಮಿ, ಕಾಲು ಟೀ ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿ. ಹಾಗೆ ಸ್ವಲ್ಪ ಚಾಟ್ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಡ್ರೈ ಮ್ಯಾಂಗೋ, ಇದು ಡ್ರೈ ಮ್ಯಾಂಗೋ ಪೌಡರ್ ಹಾಕಿದ್ದೇನೆ. ನೋಡಿ, ಸ್ವಲ್ಪ ಉಪ್ಪು. ಇದನ್ನೆಲ್ಲ ನಾನು ಏನು ಮಾಡ್ತೀನಿ, ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ. ಇದು ಕೈಯಿಂದನೇ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಸ್ವಲ್ಪ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಮಸ್ತಾಗಿರುತ್ತೆ. ನೋಡಿ, ಈ ಥರ ಈಗ ನೋಡಿ ಫ್ರೆಂಡ್ಸ್, ಈಗೇನು ಮಿಕ್ಸ್ ಮಾಡಿದ್ದೆಲ್ಲ ಇದ್ರ ಮೇಲೆ ಹಾಕ್ಕೊಳ್ಳಿ. ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಗರಿ ಗರಿಯಾಗಿರುವಂಥ ಸ್ನ್ಯಾಕ್ಸ್, ಆಲೂಗಡ್ಡೆ ಸಿಪ್ಪೆ ಯೂಸ್ ಮಾಡ್ಕೊಂಡು ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈ ಸಿಪ್ಪೆ ಬೀಸಾಡೋ ಬದಲು ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ. ನೋಡಿ, ಇದು ಆಲೂಗಡ್ಡೆ ಸಿಪ್ಪೆ ಅನ್ನೋದೇನೆ ಯಾರಿಗೂ ಸಹ ಗೊತ್ತಾಗಲ್ಲ ಅಷ್ಟು ಈಸಿಯಾಗಿ. ನೋಡಿ, ಆಲೂಗಡ್ಡೆ ಸಿಪ್ಪೆದು ಸ್ನ್ಯಾಕ್ಸ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.